ಚಿಕ್ಕಬಳ್ಳಾಪುರದಲ್ಲಿರೋ ದರ್ಶನ್ ಅವರ ಅಭಿಮಾನಿಯೊಬ್ಬರು ನೀವು ನೋಡ್ಬೋದು, ದೊಡ್ಡ ಕಾರ್ ತಗೊಂಡಿದ್ದಾರೆ. ಆ ಕಾರ್ ಹೊರಗೆ ಬರ್ತಾ ಇರೋಹಾಗೆ ಡಿಸ್ಪ್ಲೇ ಮಾಡಿರೋದು ದರ್ಶನ್ ಅವರ ಡೆವಿಲ್ ಚಿತ್ರದ ಪೋಸ್ಟರ್ಗಳು. ಅಷ್ಟೇ ಅಲ್ಲ, ಆ ಕಾರಿಗೆ ಅವರು ಈ ಪೋಸ್ಟರ್ನ ಅಂಟಿಸಿ ಡಿಸೆಂಬರ್ ಹನ್ನೊಂದನೇ ತಾರೀಕು ಡೆವಿಲ್ ಮೂವಿ ರಿಲೀಸ್ ಆಗ್ತಾ ಇದೆ ಅಂತ ತುಂಬ ಪ್ರೀತಿಯಿಂದ ಅದನ್ನು ಪ್ರೆಸೆಂಟ್ ಮಾಡ್ತಾ ಇರೋದು ಸೋಷಿಯಲ್ ಮೀಡಿಯಾದಲ್ಲಿ ಕಂಡು ಬರ್ತಾ ಇದೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ನೋಡಿ, ಕಾರ್ ಏನು ಮಸ್ತ್ ಇದೆ. ಇವ್ರ ಜೊತೆ ಇನ್ನೊಂದಷ್ಟು ಆ, ಚಿಕ್ಕಬಳ್ಳಾಪುರದಲ್ಲಿರೋ ದರ್ಶನ್ ಅವರ ಅಭಿಮಾನಿಗಳೆಲ್ಲರೂ ಕೂಡ ಆ, ಇದೇ ಕಾರ್ ಮುಂದೆ ಆ, ಮತ್ತಷ್ಟು ಪೋಸ್ಟರ್ಗಳನ್ನ ಇಟ್ಕೊಂಡಿರೋದು ಕಂಡು ಬರ್ತಾ ಇದೆ. ಅದಾದಮೇಲೆ ಆಟೋಗಳಿಗಿರ್ಬೋದು, ಕಾರ್ ಇರ್ಬೋದು, ಮತ್ತು ಎಲ್ಲೆಲ್ಲಿ ಅವರಿಗೆ ಸೂಕ್ತ ಅನಿಸುತ್ತೋ ಆ ಜಾಗದಲ್ಲಿ ಎಲ್ಲ ಕಡೆ ಈ ಒಂದು ಡೆವಿಲ್ ಪೋಸ್ಟರ್ನ ಹಾಕ್ತಾ ಇದ್ದಾರೆ, ನೀವು ನೋಡ್ತಾ ಇದ್ದೀರಾ. ಸೊ I think ಈ ಯಾವ ಬಾರಿನೂ ಈ ಲೆವೆಲಲ್ಲಿ ಪೋಸ್ಟರ್ಗಳನ್ನ ಅಂಟಿಸಿರೋದು ನಾನು ನೋಡಿಲ್ಲ ಅಂದ್ಕೊಳ್ತೀನಿ. ಪ್ರತಿ ಸಲ ಮಾಡೋದು ಮಾಡ್ತಾನೆ ಇರ್ತಾರೆ, ಬಟ್ ಈ ಬಾರಿ ಆ, ಅದ್ರ ಅಂಟಿಸೋ ಲೆವೆಲು ತುಂಬ ಜಾಸ್ತಿ ಆಗಿದೆ ಅಂತ ಹೇಳ್ಬೋದು. ಯಾಕಂದರೆ ಲೆಕ್ಕನೇ ಇಲ್ಲ, ಆ ಲೆವೆಲಲ್ಲಿ ಅಂಟಿಸಿದ್ದಾರೆ. ಎಲ್ಲ ಗಾಡಿಗಳು ದಿನ ಮಾರ್ಕೆಟಲ್ಲಿ ರೌಂಡ್ ಹೊಡಿತಾ ಇರುತ್ತೆ ಅಂದರೆ ಯಾವ ಮಟ್ಟಿಗೆ ಪ್ರಮೋಷನ್ ಆಗ್ತಾ ಇದೆ ಡೆವಿಲ್ ಅಂತ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ. ಎಸ್ಪೆಷಲಿ ಆಟೋ ಓಡಿಸೋರು, ಕ್ಯಾಬ್ ಡ್ರೈವರ್ಸ್ ಇರ್ಬೋದು, ಅಥವಾ ಸ್ವಂತ ಕಾರ್ ಇರ್ಬೋದು, ಮತ್ತು ಸ್ವಂತ ಬಿಸ್ನೆಸ್ ಮಾಡ್ತಿರೋರು ಇರ್ಬೋದು, ಎಲ್ಲ ಕಡೆ ಪ್ರಮೋಟ್ ಮಾಡಿದ್ದಾರೆ. ನೆಕ್ಸ್ಟ್ ಬಂದು ಮದ್ದೂರಿಂದ ದರ್ಶನ್ ಅವರ ಡೆವಿಲ್ ಮೂವಿ ಶತದಿನೋತ್ಸವ ಪೂರೈಸಲಿ ಅಂತ ಹಾರೈಸ್ತಾ ಮದ್ದೂರು ಟೌನಲ್ಲಿರುವಂತಹ ಮಹಾವೀರ ಚಿತ್ರಮಂದಿರದಲ್ಲಿ ಪ್ರಮೋಷನ್ ಮಾಡಿರುವಂಥದ್ದು. ಎಲ್ಲ ಅಭಿಮಾನಿಗಳು ಸೇರಿಕೊಂಡು ಅಲ್ಲಿ ಒಂದು ಬ್ಯಾನರ್ ಹಾಕಿ, ಪಟಾಕಿ ಹೊಡೆದು, ಹೂವಿನ ಹಾರ ತಂದು, ಪೋಸ್ಟರ್ಗಳನ್ನೆಲ್ಲ ಇಟ್ಕೊಂಡು ದರ್ಶನ್ ಅವರ ಪೋಸ್ಟರ್ಗಳಿಗೆ ಬೂದ್ಗುಂಬಳಕಾಯಿ ಮತ್ತು ತೆಂಗಿನಕಾಯಿಯಿಂದ ಪೂಜೆ ಮಾಡಿ ವಿಶೇಷವಾಗಿ ದರ್ಶನ್ ಅವ್ರ ಮೇಲಿರೋ ಪ್ರೀತಿ ಅಭಿಮಾನವನ್ನು ಮೆರೀತಾ ಇದ್ದಾರೆ. ಅದರ ದೃಶ್ಯಾವಳಿಗಳನ್ನ ನೀವು ನೋಡ್ತಾ ಇದ್ದೀರಾ. ನೆಕ್ಸ್ಟ್ ವಿಡಿಯೋ ನೋಡ್ತಾ ಇದ್ದೀರಾ ಯಾದಗಿರಿಯಿಂದ. ಯಾದಗಿರಿಲಿರುವಂತಹ ದರ್ಶನ್ ಅವರ ಅಭಿಮಾನಿಗಳು ಒಟ್ಟಾಗಿ ಸೇರಿಕೊಂಡು ಅಲ್ಲೂ ಕೂಡ ಡೆವಿಲ್ ಪೋಸ್ಟರ್ನ ಇಟ್ಕೊಂಡು ಡೆವಿಲ್ಗೆ ಪ್ರಮೋಷನ್ ಕೊಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ಇದೇ ಗ್ಯಾಂಗಲ್ಲಿ ಒಬ್ಬರು D Boss Indian fast food centre ಅಂತ ಹೇಳಿ ದರ್ಶನ್ ಅವರ ಹೆಸರಲ್ಲೇ ಒಂದು ಫಾಸ್ಟ್ ಫುಡ್ನ ಓಪನ್ ಮಾಡಿದ್ದಾರೆ. ಸೊ ಅವರು ಕೂಡ ಡೆವಿಲ್ ಪೋಸ್ಟರ್ನ ಪೋಸ್ಟರ್ ಜೊತೆ ಸೇರಿಸಿರೋದು ಕಂಡು ಬರ್ತಾ ಇದೆ. ಈ ಅಭಿಮಾನಿಗಳ ಪ್ರೀತಿ ನಿಮಗೂ ಖುಷಿ ಕೊಟ್ಟಿದ್ರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ, ಕಮೆಂಟ್ ಬಾಕ್ಸಲ್ಲಿ ಏನಿಸುತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.